ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ. ರಾಮಕ್ಕೆ ತುಂಬ ಚೆನ್ನಾಗಿ ಗೊತ್ತು ಮಿನಿಸ್ಟರ್ಗೆ ತನ್ನಿಂದ ಯಾವುದೇ ರೀತಿ ತಪ್ಪಾಗಿಲ್ಲ, ನಾನು ಕರೆಕ್ಟಾಗಿ ಆಪ್ರೇಷನ್ ಮಾಡಿದ್ದೀನಿ ಅಂತ. ಅದೇ ಕಾರಣಕ್ಕೋಸ್ಕರ ಇಲ್ಲಿ ರಾಮ್ ಹೀಗಾಗಿರ್ಬೋದು ಮಿನಿಸ್ಟರ್ಗೆ ಆ ರೀತಿ ಹೀಗೆ ಅವರು ಕೋಮಾಗಿ ಹೋಗಿರ್ಬೋದು, ಅದರಿಂದ ರೀಸನ್ ಏನು ಅಂತ ಹೇಳಿ ಫೈಂಡ್ ಔಟ್ ಮಾಡೋಕ್ಕೆ ಮುಂದಾಗ್ತಿದ್ದಾರೆ. ಅದೇ ಒಂದು ಭರದಲ್ಲಿ ಇಲ್ಲಿ ಸ್ನೇಹ ಹೇಳಿದಂಥ ಮಾತನ್ನ ರಾಮ್ ನನ್ ನಂಬ್ಕೊಂಡಿದ್ದಾರೆ. Because ಪೂಜಾ ಅಂತ ಈ ರೀತಿ ಆಗಿದೆ ಅಂತ ಗೊತ್ತಾಗುತ್ತೆ. ಅದೇ ಕಾರಣಕ್ಕೆ ಪೂಜಾನ ಭೇಟಿ ಮಾಡೋದಕ್ಕೆ ಹೋಗ್ತಾರೆ. ಆದರೆ ಇಲ್ಲಿ ಪೂಜಾ ನನಗೇನು ಗೊತ್ತೇ ಇಲ್ಲ ಅಂತ ಹೇಳಿದಾಗ ಸರಿ ಆಯಿತು ಬಿಡು, ನಾನು ಪೊಲೀಸ್ ಅವ್ರಿಗೆ ಇನ್ಫಾರ್ಮ್ ಮಾಡಿ ಕಂಪ್ಲೇಂಟ್ ಕೊಡ್ತೀನಿ, ಅವರೇ ನಿನ್ನ ಇನ್ವೆಸ್ಟಿಗೇಟ್ ಮಾಡ್ತಾರೆ ಅಂತ ಹೇಳಿದಾಗ ಪ್ಲೀಸ್ ಸರ್ ದಯವಿಟ್ಟು ಯಾರಿಗೂ ಕೂಡ ಕಾಲ್ ಮಾಡಬೇಡಿ, ನಾನು ಸತ್ಯ ಹೇಳ್ತೀನಿ ಅಂತ ಹೇಳ್ತಾರೆ. ಆಗ ರಾಮ್ಗೆ ನಿಜವಾಗ್ಲೂ ಕೂಡ ಶಾಕ್ ಆಗುತ್ತೆ. Because ಪೂಜಾ ಹೇಳು ಸತ್ಯ ಅಂತದ್ದಾಗಿರತ್ತೆ. ಯಾಕಂದರೆ ಇಷ್ಟು ದಿನ ಸ್ನೇಹ ಹಿಂಬದಿಯಲ್ಲಿ ನಾಟಕ ಮಾಡ್ತಿದ್ಲು, ಆದರೆ ಇವತ್ತು ಅವಳ ನಾಟಕ ರಾಮ್ ಮುಂದೆ ತೆರೆದುಕೊಂಡದ. ಯಾಕಂದರೆ ಪೂಜಾ ಇಷ್ಟಕ್ಕೆಲ್ಲ ಕಾರಣ ನಾನಲ್ಲ sir, Sneha madam, Sneha madam ಇಂದಾನೆ ಇಷ್ಟೆಲ್ಲ ಆಗಿದ್ದು. ಆದರೆ ಅವರು ನನ್ನ ಮೇಲೆ ಹಾಕೋಬೇಕು ಅಂತ ಹೇಳಿದ್ರು, ಇಲ್ಲ ಅಂದರೆ ನನ್ನ ಕೆರಿಯರ್ನ ಸ್ಪಾಯ್ಲ್ ಮಾಡ್ತೀನಿ ಅಂದರು. ಅದೇ ಕಾರಣಕ್ಕೆ ಮಾಡ್ದಿರೋ ತಪ್ಪನ್ನ ನಾನು ಹಾಕೋಬೇಕಾಯಿತು, ಇದರಲ್ಲಿ ನಂದು ಯಾವುದೇ ರೀತಿ ತಪ್ಪಿಲ್ಲ ಸರ್, ಪ್ಲೀಸ್ ನನಗೇನು ಕೂಡ ಮಾಡಬೇಡಿ ಅಂತ ಹೇಳ್ತಾರೆ. ಈ ಕಡೆ ನಿಜಕ್ಕೂ ಕೂಡ ರಾಮ್ಗೆ ನಂಬೋಕ್ಕಾಗೋದಿಲ್ಲ, ಎಂಥ ಕೆಲಸ ಮಾಡಿಬಿಟ್ಲು ಇವಳನ್ನ ನಾನು ಪ್ರೀತಿಸಿದ್ದು ಅಂತ ಹೇಳಿ ನೊಂದ್ಕೊಂಡಿದ್ದ ಹಾಸ್ಪಿಟಲ್ಗೆ ಬರ್ತಾರೆ. ಸ್ನೇಹನ ಭೇಟಿ ಮಾಡೋಕೆ ನೋಡ್ತಾರೆ, ಬಟ್ ಸ್ನೇಹ ಅಲ್ಲಿ ಆಬ್ಸೆಂಟ್ ಆಗಿರ್ತಾರೆ, ರಜಾದಲ್ಲಿರ್ತಾರೆ. ಕಾಲ್ ಮಾಡ್ತಾರೆ, ಕಾಲ್ ಪಿಕ್ ಮಾಡ್ತಿಲ್ಲ, not reachable ಬರ್ತದೆ. ಇತ್ತ ಕಡೆ ಆ ಒಂದು C C T V footage ನೋಡಬೇಕು ಅಂತ ಹೇಳಿ ಆ ಒಂದು ರೂಮಿಗೆ ಹೋಗ್ತಾರೆ. C C T V footage ಎಲ್ಲವನ್ನ ಕೂಡ ಡಿಲೀಟ್ ಮಾಡಿದ್ದಾರೆ ಅನ್ನೋ ವಿಷಯ ಗೊತ್ತಾಗುತ್ತೆ ರಾಮ್ಗೆ. ಏನು ಮಾಡೋದು ಅಂತದಾಗೆ ಸ್ಪೆಷಲ್ ವಾರ್ಡಲ್ಲಿ special C C C T V footage ಇದೆ ಸರ್, ಅದನ್ನು ಓಪನ್ ಮಾಡ್ತೀನಿ ಇರಿ ಅಂತ ಹೇಳಿ ಓಪನ್ ಮಾಡ್ತಾರೆ. ಅದನ್ನು ಡಿಲೀಟ್ ಮಾಡೋದ್ರಲ್ಲಿ ಸ್ನೇಹ ಎಡ್ವಿರ್ತಾಳೆ. ಹಾಗಾಗಿ ಆ ಒಂದು ಸಿ ಸಿ ಟಿ ವಿ ಫುಟೇಜಲ್ಲಿ ಎಲ್ಲವೂ ಕೂಡ ಕ್ಯಾಪ್ಚರ್ ಆಗಿರುತ್ತೆ. Because ಇಲ್ಲಿ ರಾಮ್ ಕೊಟ್ಟು ಹೋದ್ಮೇಲೆ ಆ ಒಂದು ಔಷಧಿಯನ್ನು ಸ್ನೇಹ ಚೇಂಬರಲ್ಲಿ ಇಟ್ಟು ಪೂಜಾ ಹೋಗಿದ್ರು. ಆಗ ಇಲ್ಲಿ ಸ್ನೇಹ ಅದಕ್ಕೆ ಬದಲಾಗಿ ಬೇರೆ ಔಷಧಿಯನ್ನು ತಗೊಂಡು ಹೋಗಿದ್ದೆ. ಆ ಒಂದು ಮಿನಿಸ್ಟರ್ಗೆ ಇಂಜೆಕ್ಟ್ ಮಾಡಿರ್ತಾರೆ. ಅದರಿಂದಾಗೆ ಇವತ್ತು ಅವರು ಕೋಮಾಗಿ ಹೋಗಿರೋದು ಅನ್ನೋ ವಿಷಯ ರಾಮ್ಗೆ ಗೊತ್ತಾಗತ್ತೆ. ಹಾಗಾಗಿ ಎಂಥ ಕೆಲಸ ಮಾಡಿಬಿಟ್ಲು, ನಿಜಕ್ಕೂ ತಾನು ಮಾಡಿದ ತಪ್ಪಿಗೆ ನನ್ನನ್ನು ಬಲಿಪಶು ಮಾಡಿಬಿಟ್ಲಲ್ಲ ಇವಳು, ನಿಜಕ್ಕೂ ಇವಳನ್ನ ನಾನು ಪ್ರೀತಿಸಿದ್ಲ, ಈಗ ಏನು ಮಾಡೋದು ಅಂತ ಅನ್ಕೋತಿರ್ತಾರೆ ರಾಮ್. ಅಷ್ಟರಲ್ಲಿ ಮಿನಿಸ್ಟರ್ನ ಟ್ರೀಟ್ ಮಾಡ್ತಿರ್ತಕ್ಕಂಥ ಡಾಕ್ಟರ್ ರಾಮ್ಗೆ ಕಾಲ್ ಮಾಡ್ತಾರೆ. ನೋಡಿ ನಾನೇ ಮಿನಿಸ್ಟರ್ಗೆ ಟ್ರೀಟ್ ಮಾಡ್ತಿರೋದು, ಬಟ್ ಏನು ಹೇಗಾಗಿದೆ ಅಂತ ಗೊತ್ತಾಗ್ತಿಲ್ಲ, ಯಾವ ರೀತಿ ಟ್ರೀಟ್ಮೆಂಟ್ ಮಾಡಬೇಕು ಅಂತ ಕೂಡ ಗೊತ್ತಾಗ್ತಿಲ್ಲ ಅಂದಾಗ ಇಲ್ಲಿ ರಾಮ ಇಲ್ಲಿ ಅವ್ರಿಗೆ ಬೇರೆ ಒಂದು ಇಂಜೆಕ್ಷನ್ ಇಂಜೆಕ್ಟ್ ಆಗಿದೆ, ಅದೇ ಕಾರಣಕ್ಕೆ ಈ ರೀತಿ ಆಗಿದೆ, ಬೇರೆ ಮೆಡಿಸಿನ್ ಕೊಟ್ಬಿಟ್ಟಿದ್ದಾರೆ ನೋಡಿ ಈ ರೀತಿ ಮಾಡಿ ಅಂತ ಹೇಳಿ ಎಲ್ಲವನ್ನ ಕೂಡ ಹೇಳ್ಕೊಡ್ತಾರೆ. ಆಗ ಡಾಕ್ಟರ್ ನಿಜಕ್ಕೂ ನಿಮ್ಮನ್ನು ಸ್ಕಿಲ್ ಡಾಕ್ಟರ್ ಅಂತ ಹೇಳ್ತಾ ಇದ್ರು, ಇವತ್ತು ನಾನು ನೋಡ್ದೆ ನಿಜಕ್ಕೂ ಕೂಡ ನೀವು ಎಂಥ ಬ್ರಿಲಿಯಂಟ್ ಡಾಕ್ಟರ್, ಖಂಡಿತವಾಗ್ಲೂ ನಿಮ್ಮಿಂದ ತುಂಬಾ ಹೆಲ್ಪ್ ಆಯಿತು, ನಿಮ್ಮಂಥವ್ರಿಗೆ ಈ ರೀತಿ ಅನ್ಯಾಯ ಆಗಬಾರ್ದಿತ್ತು, ಆದಷ್ಟು ಬೇಗ ಈ ಒಂದು ಕೆಟ್ಟ ಹೆಸರಿಂದ ನಿಮಗೆ ಮುಕ್ತಿ ಸಿಗಲಿ ಅಂತ ಹೇಳಿ ಡಾಕ್ಟರ್ ಕಾಲ್ ಕಟ್ ಮಾಡ್ತಾರೆ. ನಂತರ ಈ ಕಡೆ ರಾಮ್ ತುಂಬ ಸಿಟ್ಟು ಮಾಡ್ಕೊಂಡಿದ್ದಾರೆ. ಈತ ಕಡೆ ಕಾವ್ಯ ಮಹಾದೇವರ ಎಂದಿನಂಥ ಜಗಳ, ಈ ಕಡೆ ಹೂ ಮುಡ್ಸಿದಂಥ ಮಹಾದೇವ ನನಗೆ ಗೊತ್ತೇ ಇಲ್ಲ ಯಾರು ಮುಡ್ಸಿದ್ರಪ್ಪ ನಿನಗೆ ಅಂತ ಕೇಳ್ತಿದ್ದಾರೆ. ಈ ಕಡೆ ಕಾವ್ಯ ನನಗೆ ಗೊತ್ತು ನೀನೇ ಅಲ್ವಾ ಅಂತ ಹೇಳಿದಾಗ ನನಗೇನು ತಲೆ ಕೆಟ್ಟಿದ್ಯಾ, ನಿನಗೆ ಭ್ರಮೆ ಹಿಡ್ದಿರ್ಬೇಕು, ನೀನೇ ಹೂ ಮುಡ್ಕೊಂಡು ಈಗ ಹೇಗೆ ಮುಡ್ಸಿದ್ದಾರೆ ಯಾರು ಮುಡ್ಸಿದ್ದಾರೆ ಅಂತ ಕೇಳ್ತಿದ್ಯಾ ಅಷ್ಟೇ, ಆವತ್ತು ಬರಬೇಕಾದ್ರೆ ಎಲ್ಲೋ ತಲೆಗೆ ಪೆಟ್ಟು ಬಿದ್ದು ನಿನಗೆ ತಲೆ ಕೆಟ್ಟೋಗ್ಬಿಟ್ಟಿದೆ ಅಂತ ಹೇಳ್ತಾರೆ ಮಹಾದೇವ್ ಅವರು. ಇದರಿಂದ ಕಾವ್ಯ ರೊಚ್ಚು ಕೇಳ್ತಾರೆ, ನಾನು ಖಂಡಿತ ತಿಳ್ಕೊಳ್ತೆ ಬಿಡುವುದಿಲ್ಲ ಅಂತ ಕಾವ್ಯ ಹೇಳ್ತಿದ್ರೆ ನನಗೇನಂತೆ ಏನಾದರೂ ಮಾಡ್ಕೋ, ನಾನಂತೂ ಮಾಡೇ ಇಲ್ಲಪ್ಪ ಅಂತ ಹೇಳಿ ಮಹಾದೇವ ಅಲ್ಲಿಂದ ಹೊರಡ್ತಾರೆ. ನಂತರ ಕತ್ತಲಾಗಿದೆ, ಇನ್ನೂ ಕೂಡ ರಾಮ್ ಮನೆಗೆ ಬಂದಿಲ್ಲ. ಈ ಕಡೆ ಪ್ರೇಮಾಗಿ ಏನು ಮಾಡಬೇಕು ಗೊತ್ತಾಗ್ತಿಲ್ಲ. ಅಷ್ಟರಲ್ಲಿ ರಾಮ್ ಕುಡಿದು ಮನೆಗೆ ಬರ್ತಾರೆ. ಈ ಕಡೆ ಅತ್ತೆ ಗೊತ್ತಾದ್ರೆ ಏನಪ್ಪ ಅಂತ ಅನ್ಕೊಂಡಂತಹ ಪ್ರೇಮ ರಾಮ್ನನ್ನ ಕರ್ಕೊಂಡು ರೂಮಿಗೆ ಕರ್ಕೊಂಡು ಬರ್ತಾಳೆ. ಏನಾಯ್ತು ರಾಮ್, ಯಾಕೆ ಈ ರೀತಿ ಕುಡ್ದಿದ್ಯಾ ಅಂದಾಗ ನನ್ನ ನಂಬಿದಂಥ ನನ್ನ ಪ್ರೀತಿ ಮಾಡ್ದಂಥ ಸ್ನೇಹನೇ ಮೋಸ ಮಾಡಿಬಿಟ್ಲು. ಅವಳು ಎಂಥ ಕೆಲಸ ಮಾಡಿದಾಳು ಗೊತ್ತಾ, ಅವಳು ಮಾಡಿರೋದು ಮಿನಿಸ್ಟರ್ಗೆ ಅಂತ ಕೆಲಸನ, ಆದರೆ ಅದನ್ನು ನನ್ನ ಮೇಲೆ ಹಾಕಿದಾಳೆ. ನನಗೆ ಹೊಡೆದ್ರು, ಬೈದ್ರು, ಸಾಯಿಸೋಕೆ ಹೋದ್ರು, ಬಟ್ ಆದರೂ ಕೂಡ ಅವಳು ತನ್ನ ಹೆಸರನ್ನ ಹೇಳಲಿಲ್ಲ, ತನ್ನ ಸೇಫ್ಟಿ ಅಷ್ಟೇ ನೋಡ್ಕೊಂಡ್ಲು. ಅಲ್ಲೇ ಗೊತ್ತಾಗತ್ತಲ್ವ ಅವಳು ನನ್ನ ಎಷ್ಟು ಪ್ರೀತಿ ಮಾಡಿದ್ಲು ಅಂತ. ಇಂಥವಳನ್ನ ಪ್ರೀತಿ ಮಾಡಿಬಿಟ್ಟೆ ನಾನು, ಅವಳು ಮಾಡಿರೋ ಕೆಲಸಕ್ಕೆ ಇವತ್ತು ನಾನು ಕೆಟ್ಟ ಹೆಸರನ್ನ ತಗೊಂಡಿದ್ದೀನಿ ಅಂತ ಹೇಳಿ ಹಾಗೆ ಕುಡ್ದ ಮತ್ತಲ್ಲಿ ಬಡ್ಬಡಾಯಿಸ್ತಿರ್ತಾರೆ. ಈ ಕಡೆ ಪ್ರೇಮಾಗೆ ಏನು ಮಾಡಬೇಕು ಗೊತ್ತಾಗೋದಿಲ್ಲ. ತದನಂತರ ಬೆಳಿಗ್ಗೆ ಆಗ್ತಿದ್ದಾಗೆ ರಾಮ್ ಪ್ರೇಮ ಇಬ್ಬರು ಕೂಡ ಸೇರಿಕೊಂಡು ಸ್ನೇಹಾಗೆ ಪಾಠ ಕಲಿಸ್ಬೇಕು ಅಂತ ಡಿಸೈಡ್ ಮಾಡ್ಕೋತಾರೆ. ಹಾಗಾಗಿ ಮೊದಲು ಪೂಜಾ ಮನೆಗೆ ಹೋಗಿದ್ದೆ, ಪೂಜಾನ ಸಾಕ್ಷಿಯಾಗಿ ಕರ್ಕೊಂಡು ಬರ್ತಾರೆ. ಇದರ ನಡುವೆ ರಾಮ್ ಮೊದಲು ಸ್ನೇಹ ಮನೆಗೆ ಹೋಗ್ತಾರೆ. ಸ್ನೇಹ ಹತ್ರ ಹೋಗಿದ್ದೆ, ಎಲ್ಲಿ ಸ್ನೇಹ, ನನಗೆಲ್ಲ ಸತ್ಯ ಕೂಡ ಗೊತ್ತಾಗಿದೆ ಅಂದಾಗ ಏನು ಮಾತಾಡ್ತಿದ್ಯಾ ರಾಮ್ ಅಂದಾಗ, ಹೌದು ಮಿನಿಸ್ಟರ್ಗೆ ಯಾರು ಈ ರೀತಿ ಮಾಡಿದ್ದು ಅನ್ನೋ ಸತ್ಯ ನನಗೆ ಗೊತ್ತಾಗಿದೆ ಅಂದಾಗ, ಪೂಜಾನೇ ಅಲ್ವಾ ಈ ರೀತಿ ಮಾಡಿದ್ದು ಅಂದಾಗ ಇಲ್ಲಿ ರಾಮ್ ಪೂಜಾ ಅಂತ ಕರೀತಾರೆ. ಪ್ರೇಮ ಪೂಜಾಳನ್ನ ಕರ್ಕೊಂಡು ಬಂದಾಗ ನಿಜಕ್ಕೂ ಕೂಡ ಸ್ನೇಹ ಗಾಬರಿ ಆಗ್ತಿದ್ದಾಳೆ. ಈ ಕಡೆ ಈ ಪೂಜಾ ಇಲ್ಲಿದ್ದಾಳೆ, ರಾಮ್ ನಿನ್ಗೆ ಹೇಗೆ ಸಿಕ್ಕಿದ್ಲು ಅಂದಾಗ ಸುಮ್ಮನೆ ನಾಟಕ ಮಾಡಬೇಡ ಸ್ನೇಹ, ಇದನ್ನೆಲ್ಲ ಯಾರು ಮಾಡಿಸಿದ್ದು ಹೇಳು ಪೂಜಾ ಅಂದಾಗ ಇದನ್ನೆಲ್ಲ ಮಾಡಿದ್ದೆ ಸ್ನೇಹ ಮೇಡಮ್, ಆದರೆ ಅದನ್ನು ನನ್ನ ತಲೆ ಕಟ್ಟಿದ್ರು ಅಂತ ಹೇಳ್ತಾರೆ. ಈ ಕಡೆ ಎಂಥ ಕೆಲಸ ಮಾಡಿಬಿಟ್ಟೆ ನಿನ್ನನ್ನು, ನಾನು ಪ್ರೀತಿ ಮಾಡಿದ್ದು ನಿಜಕ್ಕೂ ಕೂಡ ನಿನ್ನ ಸೇಫ್ಟಿನ ನೋಡಿಕೊಂಡು ನನ್ನನ್ನು ಸಾಯಿಸ್ಲಿ ಅಂತ ಹೇಳಿ ಬಿಟ್ಟು ಹೋದಿಯಲ್ಲ, ನಿಜಕ್ಕೂ ನಿನ್ನನ್ನು ಯಾವುದೇ ಕಾರಣಕ್ಕೂ ಕ್ಷಮಿಸುವುದಿಲ್ಲ ಅಂತ ರಾಮ್ ಹೇಳ್ತಾರೆ. ಈ ಕಡೆ ಮಿನಿಸ್ಟರ್ ಕೂಡ ಹುಷಾರಾಗಿದ್ದಾರೆ. ಅಲ್ಲಿ ಸ್ನೇಹ ತಂದೆ ಹೋಗಿದ್ದೆ ವಿಶ್ ಮಾಡ್ತಿದ್ದಾರೆ. ಅಷ್ಟರಲ್ಲಿ ಪ್ರೇಮ ಅಲ್ಲಿಗೆ ಹೋಗಿದ್ದೆ, ನೀವು ಯಾಕೆ ಇವರನ್ನ ಒಳ್ಳೆಯವರು ಅಂತ ಅನ್ಕೋತಿದ್ರ ಮಿನಿಸ್ಟರ್ ಸಾಹೇಬ್ರೆ, ಇವತ್ತು ನಿಮ್ಮ ಈ ಸ್ಥಿತಿಗೆ ಕಾರಣ ಯಾರು ಅಂತ ಗೊತ್ತಾ, ಇದೇ ಒಂದು ಹಾಸ್ಪಿಟಲ್ನ ಓನರ್ ಮಗಳು ಸ್ನೇಹ ಅಂತ ಹೇಳ್ತಾರೆ. ನಿಜಕ್ಕೂ ಮಿನಿಸ್ಟರ್ಗೂ ಕೂಡ ಶಾಕ್ ಆಗ್ತದೆ. ಕೊನೆಗೂ ಇಲ್ಲಿ ಸ್ನೇಹ ಮತ್ತೆ ಸ್ನೇಹ ತಂದೆ ಇಬ್ರು ಕೂಡ ಸಿಕ್ಕಿ ಬಿದ್ದಿದ್ದಾರೆ. ತನ್ನ ಗಂಡನಿಗೆ ಅಷ್ಟೆಲ್ಲ ಮಾಡಿದಂಥ ಸ್ನೇಹಳನ್ನ ಖಂಡಿತ ಪ್ರೇಮ ಸುಮ್ಮನೆ ಬಿಡ್ತಾಳ? ಖಂಡಿತ ಇಲ್ಲ. ಹಾಗಿದ್ರೆ ಇಲ್ಲಿ ಪೊಲೀಸ್ ಅವ್ರನ್ನ ಕರೆಸಿ ಸ್ನೇಹನ ಅರೆಸ್ಟ್ ಮಾಡುವ ಸಾಧ್ಯತೆ ಇದೆ. ಹಾಗಿದ್ರೆ ಇಲ್ಲಿ ಸ್ನೇಹ ಅರೆಸ್ಟ್ ಆಗಿ ಜೈಲಿಗೆ ಹೋಗ್ಬೇಕಾಗತ್ತಾ? ಈ ಕಡೆ ರಾಮ್ಗೆ ಪ್ರೇಮ ಮೇಲೆ ಪ್ರೀತಿ ಆಗತ್ತಾ? ಏನಾಗತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನು ಯಾವುದೇ.